ಹೂವಿನ ಬಟ್ಲಲ್ ಕಿತ್ತು ತಂದೆ ನಕ್ಷತ್ರನೆಲ್ಲ, ಕಟ್ಟಿ ಮುಡ್ಸೋ ಹೊತ್ತಿಗೆ ಬೆಳಕರ್ದೋಯ್ತಲ್ಲ, ಎಲ್ಲ ಮಾಯ ಆಯ್ತಲ್ಲ, ಹಣೆ ಮೇಲ್ ಬರ್ದವ್ ನಂತೆ.
ಗುಂಡ್ಲುಪೇಟೆ ತಾಲೂಕಿನಾದ್ಯಂತ ಶುಕ್ರವಾರ ಸುರಿದ ಮಳೆಗೆ ಬಾಳೆ ತೋಟ, ಮರಗಳು, ಜಾಹೀರಾತು ಬೋರ್ಡ್ಗಳು, ವಿದ್ಯುತ್ ಕಂಬಗಳು ಧರೆಗುರುಳಿರುವ ಘಟನೆ ನಡೆದಿದೆ. ತಾಲೂಕಿನ ಹಸಗೂಲಿ, ಅಕ್ಕಲಪುರ, ಹೆಗ್ಗಡಹಳ್ಳಿ, ಮಲ್ಲಯ್ಯನಪುರ, ಮಡಹಳ್ಳಿ, ಬೆಟ್ಟಹಳ್ಳಿ, ಮಾಡ್ರಹಳ್ಳಿ, ವೀರನಪುರ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಬಾಳೆ ಬೆಳೆ ನಾಶವಾಗಿದ್ದು, ಒಟ್ಟಾರೆ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಕೋಟ್ಯಂತರ ಮೌಲ್ಯದ ಬಾಳೆ ನಾಶ ಆಗಿರುವ ಘಟನೆ ನಡೆದಿದೆ.
ಎರಡು ಸಾವಿರದ ಇಪ್ಪತ್ನಾಲ್ಕನೇ ಹೊಸ ಮಳೆ.
ರಾಜು ಇನ್ನೂ ಬಂದೇ ಇಲ್ಲ ಅಂತಲ್ಲ ಮನ.
ಏ ಯಾವ ಕೆಲಸ ಮಾಡೋದು ಬನ್ನಿ. ಆಮೇಲೆ ಒಳಗ್ ಕೂತ್ಕೊತಿರೋರು ಅವ್ರು ಇಲ್ಲಿ ಇವತ್ತು.
ಏ ಇಲ್ಲಿಗೆ ಅಲ್ಲಿತ್ತ ಬಸಿದನ.
ಗಾಳಿ ಬಿದ್ದಿರೋದ ಅದೇನ ಅದು ಇದು ಅಂತಲ್ಲ ಅದ ಕಣೆ.
ಏ ಗಾಳಿ ಬಿದ್ದ ಹಾ.
ಭಯಂಕರ ಗಾಳಿ, ಬಾಳ ತೋಟ ಪೂರ ಮುಳುಗೋಯ್ತು. ಭಾರಿ ಗಾಳಿ ಹೊಡಿತಾದ. ಬಾಳೆ ಅಥವಾ ಬಾಳ ತೋಟ ಅಂತೂ ಒಂದ್ ಗಿಡ ಇಲ್ಲ, ಹಂಗೆ ಮುಳುಗೋಯ್ತದ ಕಟ್ ಮಾಡಿ. ಭಯಂಕರ ಗಾಳಿ. ಗಾಳಿ ಇಂತ ಗಾಳಿನೇ ಯಾವಾಗಲೂ ನೋಡೇ ಇಲ್ಲ. ತೆಂಗಿನ ಮರ ಮುರಿದು ಮಳಿಕಬೇಕು ಹಂಗ್ ಹೊಡಿತಾ ಅದ. ತೆಂಗಿನ ಗರಿ ತೆಂಗರಿಂದ ಹೊಡೆದ್ರೆ ಗಾಳಿ ಗರಿ.